ಶೃಂಗೇರಿ ಶಾರದಾಂಬೆ ತಾಯಿಯ ಸನ್ನಿಧಿಗೆ ಆಗಮಿಸಿರ್ತೀವಿ. ಶೃಂಗೇರಿ ಶಾರದಾಂಬೆ ದೇವಸ್ಥಾನದ ವೀಕ್ಷಣೆಯನ್ನ ಪಡೆಯಿರಿ. ಏನಕ್ಯೂ
ದೇವಸ್ಥಾನ
ಈ ತರ ಹೋಗ್ಬೇಕಾ? ಜಗದ್ಗುರು ಶ್ರೀ ನೃಸಿಂಹ ಭಾರತಿ ಯಾಗ ಮಂಟಪ. ನೋಡಿ, ಭಕ್ತಾದಿಗಳು ದರ್ಶನಕ್ಕೆ ಹೋಯ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮಕ್ಕಳಿಗೆ ಅಕ್ಷರ ಬರೆಸ್ತಾರಲ್ಲ, ಅದಕ್ಕೆ ಹೋಯ್ತಿರೋದು ಅವರೆಲ್ಲ.
ಹಾ, ಎಲ್ಲಿಗೆ? ಏನ್ ಬರ್ಸಕ್ಕೆ?
ಅಕ್ಷರ ಅಭ್ಯಾಸ ಮಾಡಿಸ್ತಾರಲ್ಲ.
ಅಲ್ಗ? ಹಾ ಹಾ. ಓ, ಶೃಂಗೇರಿ ಶಾರದೆ ಅಂದ್ರೆ ಸರಸ್ವತಿ ಅಲ್ವಾ? ಸರಸ್ವತಿ, ಅದಕ್ಕೆ. ಹಾ, ಓಕೆ ಓಕೆ. ಶೃಂಗೇರಿ ಶಾರದಾಂಬೆ ತಾಯಿಯ ದೇವಸ್ಥಾನದ ದರ್ಶನ ಇದಾಗಿರ್ತದೆ ಬಂಧುಗಳೇ. ಸೊ ನಾವೇನು ಈ ಒಂದು ಶೃಂಗೇರಿ ಬರ್ಬೇಕಾದ್ರೆ ಯಾರೋ ಒಬ್ರು ಅಲ್ಲೇನು ಇಲ್ಲ, ಬರೀ ದೇವಸ್ಥಾನ ಅಂತ ಹೇಳ್ತಿದ್ರು. ಆದ್ರೆ ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಯ್ತು, ಇದು ದೇವಸ್ಥಾನ ಅಲ್ಲ, ಇದು ಕೈಲಾಸ ಅಂತ. ಯಾಕೆಂದ್ರೆ ನಮ್ಗೆ ಈ ಥರ ಇದ್ರೆ ತುಂಬ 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 ಇಷ್ಟ ಆಗುತ್ತೆ. ಸೊ ದೇವಸ್ಥಾನ ಥರನೇ ಇಲ್ಲ ಇದು, ಯಾವುದೋ ಒಂದು ಕೈಲಾಸ ಲೋಕಕ್ಕೆ ಬಂದ ಹಾಗೆ ಬಾಷ್ಪವಾಗುತ್ತೆ. ಬಹಳ ಚೆನ್ನಾಗಿದೆ ಗೆಳೆಯರೇ. ಈಗಾಗಲೇ ನಾವು ಮುರುಡೇಶ್ವರ, ಆಗುಂಬೆ, ಹಾಗೆ ಶೃಂಗೇರಿ, ಹಾಗೆ ಮುಳ್ಳಯ್ಯನಗಿರಿ. ಸೊ ಮುಳ್ಳಯ್ಯನಗಿರಿ ಇನ್ನೂ ಹೋಗಿಲ್ಲ. ಸೊ ಇದಿಷ್ಟು ಪ್ರವಾಸಿ ತಾಣಗಳ ಒಂದು ವೀಕ್ಷಣೆಯನ್ನು ಪಡೆದು ಆಗಮಿಸಿರ್ತೀವಿ. ಸೊ ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ಪ್ರವಾಸಿ ತಾಣದ ವಿಡಿಯೋಗಳನ್ನು ಸೆರೆ ಹಿಡಿದು ತಮಗೆ ಸಮರ್ಪಣೆ ಮಾಡ್ತೀನಿ. ಈಗಾಗಲೇ ಮುರುಡೇಶ್ವರದ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೀನಿ, ಹಾಗೆ ಆಗುಂಬೆ ಒಂದು ವಿಡಿಯೋ ಪ್ರಸಾರ ಮಾಡಿರ್ತೀನಿ. ಸೊ ಹಾಗೆ ಈ ಒಂದು ಶೃಂಗೇರಿಯ ಒಂದು ವಿಡಿಯೋನ ಸಹ ಪ್ರಸಾರ ಮಾಡಿರ್ತೀನಿ. ಮುಂದಿನ ದಿವಸ ಸಂಪೂರ್ಣವಾದ ವಿಡಿಯೋಗಳನ್ನು ಪ್ರಸಾರ ಮಾಡ್ತೀನಿ. ಸೊ ಶೃಂಗೇರಿ ಏನಿದೆ, ಇದು ದೇವಸ್ಥಾನದ ಹೊರವಲಯದ ದೃಶ್ಯಗಳನ್ನು ತೋರ್ಪಡಿಸಿರ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ.
ಏನು ನಾವು ಯಾವೆಲ್ಲ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ್ವಿ, ಸಂಪೂರ್ಣವಾದ ವಿಡಿಯೋಗಳನ್ನು ತೋರ್ಪಡಿಸ್ತೀವಿ. ದಯವಿಟ್ಟು ನಮ್ಮೆಲ್ಲ ಈ ಒಂದು ಪ್ರವಾಸಿ ತಾಣದ ಈ ಒಂದು ಅದ್ಭುತವಾದ ವಿಡಿಯೋ ವೀಕ್ಷಣೆಗಳಿಗೆ ಒಂದು ಪ್ರೋತ್ಸಾಹ ಬೆಂಬಲವನ್ನು ನೀಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಸೊ ಇದುವೇ ತುಂಗಭದ್ರಾ ನದಿ. ನೋಡಿ ಇಲ್ಲಿ ಯಾವ ರೀತಿ ಒಂದು ಬೈಪಾಸ್ ಕಟ್ಟಿದ್ದಾರೆ, <laughs> ಒಂದು ಬ್ರಿಡ್ಜ್ ರೆಡಿ ಮಾಡಿದ್ದಾರೆ ಕಣ್ರಿ. ಸೊ ಅಲ್ಲಿ ನದಿ ಕೆಳಗಡೆನೂ ಸಹ ಹೋಗ್ಬೋದು. ನೋಡಿ ಅಲ್ಲಿ ನೋಡಿ, ಬ್ಯೂಟಿಫುಲ್ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಒಂದು ದೇವಸ್ಥಾನ ಸುತ್ತಲನೆಯ ವಿಡಿಯೋ ವೀಕ್ಷಣೆಗಳು ಮತ್ತೆ ಈ ಒಂದು ತುಂಗಭದ್ರಾ ನದಿ, ಹಾಗೆ ಆಗುಂಬೆ, ಮುರುಡೇಶ್ವರ, ನಾವು ಯಾವೆಲ್ಲ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ್ವಿ ಅದರ ಒಂದು ಸಂಪೂರ್ಣವಾದ ವಿಡಿಯೋ ವೀಕ್ಷಣೆಯನ್ನು ಮುಂದಿನ ದಿನಗಳಲ್ಲಿ ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋನ ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ.